ದಳಪತಿ ಮನಸ್ಸು ಮಾಡಿದ್ರೆ ಐದೇ ನಿಮಿಷದ ಕೆಲಸ, ತಮಿಳುನಾಡಿನ ಜೊತೆ ನೀವೇ ಮಾತನಾಡಿ ಎಂದ ಕಾಂಗ್ರೆಸ್. ರಾಜ್ಯದಲ್ಲಿ ಮತ್ತೆ ಮೇಕೆದಾಟು ಪಾಲಿಟಿಕ್ಸ್. ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಾರ್, ಬಹಿರಂಗ ಹೇಳಿಕೆ ಕೊಟ್ಟರು don't care, ಮತ್ತೆ ಮುನ್ನೆಲೆಗೆ ಬಂತು ದಲಿತ ಸಿಎಂ ಕೂಗು. ಸಂಘ ಪರಿವಾರದ ತಂಟೆಗೆ ಬಂದ್ರೆ ಸರ್ವನಾಶ, ಪುಟಾಣಿ ಖರ್ಗೆಗೆ ಏನೂ ಗೊತ್ತಾಗಲ್ಲ ಅಂತ ಬಿಜೆಪಿ ವ್ಯಂಗ್ಯ. ಆರ್ಎಸ್ಎಸ್ ಬ್ಯಾನ್ ಹೇಳಿಕೆ ಕೊಟ್ಟು ತಗ್ಲಾಕೊಂಡ್ರ ಪ್ರಿಯಾಂಕ್. ಮಧ್ಯಪ್ರದೇಶದಲ್ಲಿ ಮಳೆಯ ಅಬ್ಬರ ಜೋರು, ಕೊಚ್ಚಿ ಹೋದ ಬೈಕ್, ಮುಳುಗಿದ ಗ್ರಾಮಗಳು, ಜನಜೀವನ ಸಂಪೂರ್ಣ ಅಸ್ತವ್ಯಸ್ತ. ರಾಜ್ಯದಲ್ಲಿ ಹೃದಯಾಘಾತದಿಂದ ಸರಣಿ ಸಾವಾಗ್ತಾ ಇದ್ದು, ಈ ಹೃದಯಾಘಾತಕ್ಕೆ ಕೋವಿಡ್ ಲಸಿಕೆ ಕಾರಣ ಅನ್ನೋ ಅನುಮಾನ ಹೆಚ್ಚಾಗಿತ್ತು. ಹೀಗಾಗಿ ತಾಂತ್ರಿಕ ಸಲಹಾ ಸಮಿತಿ ವರದಿಯನ್ನ ಸಿದ್ಧಪಡಿಸಿದ್ದು, ಆರೋಗ್ಯ ಇಲಾಖೆಗೆ ವರದಿಯನ್ನ ಸಲ್ಲಿಸಿದೆ. ಹಾಗಾದ್ರೆ ಈ ವರದಿಯಲ್ಲಿ ಏನಿದೆ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಸ್ಟೋರಿ.
ರಾಜ್ಯದಲ್ಲಿ ಹೆಚ್ಚಾಯಿತು ಡಾವಾ ಡಾವಾ ಹಾರ್ಟ್ ಅಟ್ಯಾಕ್ ಕೇಸ್. ಹೃದಯಾಘಾತದ ಕುರಿತು ತಾಂತ್ರಿಕ ಸಲಹಾ ಸಮಿತಿ ವರದಿ. ಇನ್ನೆರಡು ದಿನಗಳಲ್ಲಿ ಸರ್ಕಾರದ ಕೈ ಸೇರಲಿದೆ ರಿಪೋರ್ಟ್. ರಾಜ್ಯದಲ್ಲಿ ಕೋವಿಡ್ ನಂತರ ಜೀವನ ಶೈಲಿ ಬದಲಾಗಿದೆ. ಈ ಬದಲಾದ ಲೈಫ್ ಸ್ಟೈಲ್ನಿಂದ ಹೃದಯಾಘಾತ ಪ್ರಮಾಣ ಜಾಸ್ತಿಯಾಗಿದೆ. ಆದರೆ ಈ ಹೃದಯಾಘಾತಕ್ಕೆ ಕೋವಿಡ್ ಲಸಿಕೆ ಮುಖ್ಯ ಕಾರಣ ಅನ್ನೋ ಅನುಮಾನ ಹೆಚ್ಚಾಗಿತ್ತು. ಹೀಗಾಗಿಯೇ ಸಿಎಂ ಸಿದ್ದರಾಮಯ್ಯ ತಾಂತ್ರಿಕ ಸಲಹಾ ಸಮಿತಿಗೆ ಈ ಕುರಿತು ವರದಿ ಸಿದ್ಧಪಡಿಸಲು ಸೂಚಿಸಿದ್ರು. ಇದೀಗ ವರದಿ ಆರೋಗ್ಯ ಇಲಾಖೆಗೆ ಸಲ್ಲಿಕೆಯಾಗಿದ್ದು, ಫೈನಲ್ ರಿಪೋರ್ಟ್ ಸೋಮವಾರ ಸರ್ಕಾರದ ಕೈ ಸೇರಲಿದೆ. ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಕೆಎಸ್ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಹತ್ತು ಜನರನ್ನ ಒಳಗೊಂಡ ತಾಂತ್ರಿಕ ಸಲಹಾ ಸಮಿತಿಯನ್ನ ಸರ್ಕಾರ ರಚಿಸಿತ್ತು. ಈ ತಾಂತ್ರಿಕ ಸಲಹಾ ಸಮಿತಿ ಕಳೆದ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಹಲವು ವಿಚಾರಗಳ ಮೇಲೆ ಸ್ಟಡಿ ಮಾಡಿ ರಿಪೋರ್ಟ್ ಅನ್ನ ಸಿದ್ಧಪಡಿಸಿದೆ. ರಾಜ್ಯದಲ್ಲಿ ಒಟ್ಟು ಇನ್ನೂರ ಐವತ್ತೊಂದು ಜನರ ಸ್ಯಾಂಪಲ್ ಪಡೆದು ತನಿಖೆಯನ್ನ ಮಾಡಲಾಗಿದೆ. ಪ್ರಮುಖವಾಗಿ ಈ ಇನ್ನೂರ ಐವತ್ತೊಂದು ಜನರು ನಲವತ್ತೈದು ವರ್ಷದೊಳಗಿನವರು. ಇವರ ಆರೋಗ್ಯದ ಕುರಿತು ವರದಿಯನ್ನ ಸಿದ್ಧಪಡಿಸಲಾಗಿದೆ. ಅದರಲ್ಲಿ ಹಾರ್ಟ್ ಅಟ್ಯಾಕ್ಗೆ ಕೋವಿಡ್ ಕಾರಣವಲ್ಲ ಎಂದು ತಿಳಿದು ಬಂದಿದೆ.
ಕೋವಿಡ್ ವ್ಯಾಕ್ಸಿನ್ ಹಾಗೂ ಕೋವಿಡ್ನಿಂದ ಬಳಲಿದಂಥ ವ್ಯಕ್ತಿಗಳಲ್ಲಿ ಏನಾದರೂ ಹೃದಯಾಘಾತ ಜಾಸ್ತಿ ಆಗಿದೆ ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡೋದ್ರ ಬಗ್ಗೆ ನಮಗೆ ಸರ್ಕಾರದಿಂದ ಒಂದು ಆದೇಶ ಇತ್ತು. ಅದರ ಬಗ್ಗೆ ಒಂದು ಒಂದು ಅಬ್ಸರ್ವೇಷನಲ್ ಸ್ಟಡಿ ಮಾಡಿದ್ದೀವಿ. ಹಾಗೂ we have reviewed the ಏನೇನಿದೆ ಅದರ ಬಗ್ಗೆ ಮಾಹಿತಿ ಏನಿದೆ, ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ವೈಜ್ಞಾನಿಕ ನಿಯತಕಾಲಿಕಗಳ ನಿಯತಕಾಲಿಕೆಗಳಲ್ಲಿ ಜರ್ನಲ್ಸಲ್ಲಿ ಏನೇನು ಅದು ಪಬ್ಲಿಷ್ ಆಗಿದೆ ಅದ್ರ ಬಗ್ಗೆ ಎಲ್ಲ ಒಂದು ಸ್ಟಡಿ ಮಾಡಿ ಈಗ ಇವತ್ತು ಸೆಕ್ರೆಟ್ರಿ ಅವರು ನಮ್ಮ health and family welfare secretary ಅವ್ರ ಜೊತೆಗೆ ಹಾಗೂ ಎಲ್ಲ ಮೆಂಬರ್ಸ್ ಬಗ್ಗೆ ಒಂದು ವಿ ಸಿ ಮೀಟಿಂಗ್ ಮಾಡ್ತಾಯಿದ್ದೀವಿ. ಹಾಗೂ ನಿಮ್ಯಾನ್ಸಿಂದ ಕೆಲವು ಅಬ್ಸರ್ವೇಷನಲ್ ಡಾಟಾ ಕಳಿಸಿದ್ದಾರೆ. ಎಲ್ಲವನ್ನು ಕ್ರೋಢೀಕರಿಸಿ ಸಾಧ್ಯವಾದರೆ ಇವತ್ತು ಇಲ್ಲ ಸೋಮವಾರದ ಅಷ್ಟೊತ್ತಿಗೆ ವರದಿಯನ್ನು ಒಪ್ಪಿಸ್ತೀವಿ, ಸರ್ಕಾರಕ್ಕೆ ಒಪ್ಪಿಸ್ತೀವಿ.
ಇನ್ನು ಹೃದಯಾಘಾತಕ್ಕೆ ಪ್ರಮುಖವಾಗಿ ದೇಹದ ಬೊಜ್ಜು, ಡಯಾಬಿಟಿಸ್, ಫ್ಯಾಮಿಲಿ ಹಿಸ್ಟರಿ ಸೇರಿದಂತೆ ಹಲವು ವಿಚಾರಗಳು ಕಾರಣವಾಗಿದ್ದು, ಕೋವಿಡ್ ನಂತರ ಜನರಲ್ಲಿ ಹೆಚ್ಚಾಗಿ ಈ ಎಲ್ಲ ವಿಚಾರಗಳು ಹಾರ್ಟ್ ಅಟ್ಯಾಕ್ಗೆ ಕಾರಣವಾಗಿವೆ. Danger heart attack. ಹಾಗಾದ್ರೆ ಕೋವಿಡ್ಗಿಂತ ಮೊದಲು ಹಾಗೂ ಕೋವಿಡ್ ನಂತರ ಜನರ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಕೋವಿಡ್ಗಿಂತ ಮುಂಚೆ ಹದಿಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟಿದ್ದ ಡಯಾಬಿಟಿಸ್ ಕೋವಿಡ್ ನಂತರ ಇಪ್ಪತ್ತು ಪಾಯಿಂಟ್ ಐದು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಹದಿಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟಿದ್ದ ಹೈಪರ್ ಟೆನ್ಷನ್ ಕೋವಿಡ್ ನಂತರ ಹದಿನೇಳು ಪಾಯಿಂಟ್ ಆರು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಕೋವಿಡ್ಗಿಂತ ಮುಂಚೆ ಮೂವತ್ನಾಲ್ಕು ಪಾಯಿಂಟ್ ಏಟ್ ಪರ್ಸೆಂಟ್ನಷ್ಟಿದ್ದ ಕೊಲೆಸ್ಟ್ರಾಲ್ ಕೋವಿಡ್ ನಂತರ ನಲವತ್ತೊಂದು ಪಾಯಿಂಟ್ ಒಂದು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಇನ್ನು ತಾಂತ್ರಿಕ ಸಲಹಾ ಸಮಿತಿ ವರದಿಯಲ್ಲಿ ಕೆಲವೊಂದಿಷ್ಟು ಶಿಫಾರಸನ್ನ ಕೂಡ ಸರ್ಕಾರಕ್ಕೆ ನೀಡಿದೆ. ಹಾಗಾದ್ರೆ ಸಲಹಾ ಸಮಿತಿ ನೀಡಿದ ಶಿಫಾರಸು ಏನು ಅನ್ನೋದನ್ನ ನೋಡೋದಾದ್ರೆ, ತಾಂತ್ರಿಕ ಸಲಹಾ ಸಮಿತಿ ವರದಿ: ಯುವ ವಯಸ್ಕರಲ್ಲಿ ಹಠಾತ್ ಹೃದಯ ಸಾವುಗಳಿಗೆ ಹೃದಯ ಕಣ್ಗಾವಲು ಸ್ಥಾಪನೆಯನ್ನ ಮಾಡಲಾಗುವುದು. ಹೃದಯಾಘಾತಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ನೋಂದಣಿಯನ್ನ ಸ್ಥಾಪನೆಗೆ ಸೂಚನೆ ನೀಡಲಾಗಿದೆ. ಸಹಜ ಸಾವುಗಳಿಗೆ ಶವ ಪರೀಕ್ಷೆ ನೋಂದಣಿ ಕಡ್ಡಾಯ ಮಾಡಬೇಕು. ಶಾಲಾ ಮಟ್ಟದಲ್ಲಿ ಹೃದಯ ತಪಾಸಣೆ ನಡೆಸಬೇಕು. ಮಕ್ಕಳಿಗೆ ಜನ್ಮಜಾತ ಹೃದಯ ಕಾಯಿಲೆಗಳು, ಆನುವಂಶಿಕತೆ ಪರೀಕ್ಷೆ ಮಾಡಿಸಬೇಕು. ಅಧಿಕ ತೂಕ, ಬೊಜ್ಜು, ಅಧಿಕ ರಕ್ತದೊತ್ತಡಗಳ ಪರೀಕ್ಷೆಯನ್ನ ಮಾಡಬೇಕು. ಅಪಾಯಕಾರಿ ಅಂಶಗಳು, ಆರಂಭಿಕ ಪತ್ತೆ ಮತ್ತು ತಡೆಗಟ್ಟುವ ಆಹಾರ ಪದ್ಧತಿಯ ಬಗ್ಗೆ ಅಭಿಯಾನ ನಡೆಸಬೇಕು. ಜೀವನ ಶೈಲಿಯ ಬದಲಾವಣೆಗಳ ಕುರಿತು ಸಾರ್ವಜನಿಕ ಆರೋಗ್ಯ ಅಭಿಯಾನ ಕೈಗೊಳ್ಳಬೇಕು. ದೈಹಿಕ ಚಟುವಟಿಕೆಯನ್ನು ಉತ್ತೇಜಿಸುವುದು ಜೊತೆಗೆ ಧೂಮಪಾನ ನಿಲ್ಲಿಸುವುದು ಅಗತ್ಯವಾಗಿದೆ. ಟಿವಿ, ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡಬೇಕು. ಸಕ್ಕರೆ ಮತ್ತು ಉಪ್ಪು ಸೇವನೆ ಕಡಿಮೆ ಮಾಡುವುದರ ಜೊತೆಗೆ ಸಾಕಷ್ಟು ನಿದ್ರೆ ಮಾಡಿ ಒತ್ತಡವನ್ನ ನಿಭಾಯಿಸಬೇಕು. ಒಟ್ನಲ್ಲಿ ಕೋವಿಡ್ ಲಸಿಕೆಯ ಹೃದಯ ಬಡಿತ ನಿಲ್ಲೋಕೆ ಕಾರಣ ಅನ್ನೋ ಅನುಮಾನಕ್ಕೆ ಕೊನೆಗೂ ತೆರೆ ಬಿದ್ದಿದ್ದು, ಜನರು ಇನ್ಮುಂದೆ ಕೋವಿಡ್ ಲಸಿಕೆ ಬಗ್ಗೆ ಅನುಮಾನ ಪಡದೆ ಆರಾಮವಾಗಿ ಇರಬಹುದಾಗಿದೆ. Charan Moodbidri, Metro Bureau, Guarantee News, Bengaluru.
Covid ಲಸಿಕೆ ಹೃದಯಾಘಾತದ ಸಾವುಗಳಿಗೆ ಸಂಬಂಧಿಸಿರಬಹುದು ಎಂದು ಹೇಳಿದ್ದಕ್ಕಾಗಿ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಈ ಹೇಳಿಕೆಗಳು ಭಾರತೀಯ ವಿಜ್ಞಾನಿಗಳು, ಸ್ಟಾರ್ಟ್ಅಪ್ಗಳು ಮತ್ತು ದೇಶದ ಔಷಧೀಯ ಶಕ್ತಿಗೆ ಮಾಡಿದಂತ ಅಪಮಾನ ಇದು. ಇನ್ನು ಸಾಂಕ್ರಾಮಿಕ ರೋಗದ ಸಮಯದಲ್ಲಿ ದಣಿವಿಲ್ದನೆ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಹೇಳಿಕೆಗಳು ದುರ್ಬಲಗೊಳಿಸ್ತಿವೆ ಅನ್ನೋದಾಗಿ ಸಿದ್ದರಾಮಯ್ಯನವರು ಸಾರ್ವಜನಿಕವಾಗಿ ಕ್ಷಮೆಯನ್ನ ಯಾಚಿಸಬೇಕು ಅನ್ನೋದಾಗಿ ಒತ್ತಾಯಿಸಿದ್ದಾರೆ.
इंसल्ट करते हैं और हमारे वैज्ञानिकों को, हमारे फार्मेसी को जब वो नीचा दिखाते हैं तो मुझे मालूम नहीं उनके पीछे, उसके पीछे हेतु क्या है। क्या ये विदेशी ताकतें जिनका एजेंडा ये यहाँ पे चला रहे हैं? क्या विदेशी ताकतें जो भारत की फार्मेसी को नुकसान पहुंचाना चाहती हैं, भारत के आर्थिक प्रगति और विकास से परेशान है, क्या ये कांग्रेस पार्टी और यहाँ के मुख्यमंत्री और इनके सब जोड़ीदार साथीदार भारत को नीचा दिखा के विदेशी ताकतों के हाथ मजबूत करना चाहते हैं? क्या इनके हाथ में कुछ काला है? उन्होंने जवाब देना चाहिए और माफी मांगनी चाहिए भारत के वैज्ञानिकों से, भारत के फार्मास्यूटिकल सेक्टर से। भारत जैसा इतना बड़ा देश ढाई सौ करोड़ वैक्सीन मुफ्त में दे पाया क्योंकि हमारे देश की कंपनियों में ये ताकत थी कि सौ रुपए से कम में उन्होंने वैक्सीन बना के दिखाया। और यहाँ के मुख्यमंत्री मुझे लगता है अवमानना करते हैं, इंसल्ट करते हैं।
ಇನ್ನು ಮೊಹರಂನ ಹಲಾಯಿ ಆಡಲು ಹೋಗಿ ಬೆಂಕಿಗೆ ಬಿದ್ದು ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಕುಣಿಯುತ್ತಲೇ ಜೀವಂತವಾಗಿ ದಹನ ಆಗಿದ್ದಾರೆ ಹನುಮಂತ. ರಾಯಚೂರು ಜಿಲ್ಲೆಯ ಲಿಂಗಸಗೂರಿನ ಯರಗುಂಟಿ ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ಕಣ್ಣೆದುರಲ್ಲೇ ಬೆಂಕಿಯಲ್ಲಿ ಬಿದ್ದಿದ್ದಾರೆ ವ್ಯಕ್ತಿ. ಸಹಾಯಕ್ಕೆ ಬರಲೇ ಇಲ್ಲ ಯಾರು. ಕೆಲ ಹೊತ್ತಿನ ಬಳಿಕ ಹನುಮಂತನನ್ನ ರಕ್ಷಿಸಿದ್ದಾರೆ ಅಲ್ಲಿನ ಗ್ರಾಮಸ್ಥರು. ಮೂವತ್ತಾರು ವರ್ಷದ ಯರಗುಂಟಿ ಗ್ರಾಮದ ಹನುಮಂತ ಸಾವನ್ನಪ್ಪಿದ್ದಾರೆ. ಲಿಂಗಸಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆಯಾಗಿರೋದು. ಮೊಹರಂನ ಹಲಾಯಿ ಆಡೋದಕ್ಕೆ ಹೋಗಿ ಬೆಂಕಿಗೆ ಬಿದ್ದು ಸಾವನ್ನಪ್ಪಿರೋದಿದು. ಕುಣಿತಾ ಇದ್ರು ಮೊಹರಂನ ಕಾರ್ಯಕ್ರಮದಲ್ಲಿ ಜೀವಂತವಾಗಿ ದಹನ ಆಗಿದ್ದಾರೆ ಹನುಮಂತ. ರಾಯಚೂರು ಜಿಲ್ಲೆಯ ಲಿಂಗಸಗೂರಿನ ಯರಗುಂಟಿ ಗ್ರಾಮದಲ್ಲಿ ಈ ಘಟನೆಯಾಗುವುದು. ಕಣ್ಣೆದುರಲ್ಲೇ ಬೆಂಕಿಯಲ್ಲಿ ಬಿದ್ದಿದ್ದಾರೆ ಹನುಮಂತ ಅನ್ನುವಂಥ ವ್ಯಕ್ತಿ. ಆ ಸಂದರ್ಭದಲ್ಲಿ ಯಾರೂ ಕೂಡ ಸಹಾಯಕ್ಕೂ ಬಂದಿರಲಿಲ್ಲ. ಮೂವತ್ತಾರು ವಯಸ್ಸಿನ ಹನುಮಂತ ಸಾವನ್ನಪ್ಪಿದ್ದಾರೆ. ಎಲ್ಲರ ಕಣ್ಣೆದುರಲ್ಲೇ ಬಹಳಷ್ಟು ಖುಷಿಯಲ್ಲಿ ಸಂಭ್ರಮದಲ್ಲಿ ಮೊಹರಂನ ಹಲಾಯಿ ಆಡೋದಕ್ಕೆ ಹೋಗಿ ಬೆಂಕಿಗೆ ಬಿದ್ದು ದಾರುಣ ಅಂತ್ಯವನ್ನ ಕಂಡಿದ್ದಾರೆ. ಕುಣಿತಾ ಇದ್ರು. ಸರ್, ಸದ್ಯ ದೃಶ್ಯವನ್ನ ಗಮನಿಸ್ತಾ ಇದೀವಿ ನೋಡಿ, ಎಂಥ ಪರಿಸ್ಥಿತಿಯಲ್ಲಾಯ್ತು ಅಂತ ಇದು ಈ ಮೂಲಕವಾಗಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಅನಿಲ್, ಯಾವಾಗ ಈ ಘಟನೆ ಆಗಿರೋದು? ಸದ್ಯ ಹನುಮಂತ ಅವರ ಪರಿಸ್ಥಿತಿ ಹೇಗಿದೆ? ಏನೆಲ್ಲ ಅಪ್ಡೇಟ್ಸ್ ಇದೆ?
ಅಖಿಲೇಶ್, ನಿಜವಾಗ್ಲೂ ಏನು ಈಗ ಅಷ್ಟೇ ರಾಜ್ಯಾದ್ಯಂತ ಕೂಡ ಮೊಹರಂ ಹಬ್ಬ ಕೂಡ ಸಾಕಷ್ಟು ಜೋರಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲಾಯಿ ಕುಣಿಯಲ್ಲಿ ಕೂಡ ಸಾಕಷ್ಟು ಹಳ್ಳಿಗರು ಕೂಡ ಗ್ರಾಮಸ್ಥರು ಕೂಡ ಒಂದು ಹೆಜ್ಜೆಯನ್ನು ಹಾಕುವಂತ ಒಂದು ಸಂಪ್ರದಾಯ ಮುಂಚೆಯಿಂದ ಕೂಡ ಬಂದಿರುವಂತದ್ದು.
ಹ್ಮ್ ಹ್ಮ್
ಇದರಿಂದಾಗಿ ಏನು ಆ ಹೆಜ್ಜೆ ಹಾಕುವಂತ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕಾಲ್ಜಾರಿ ಏನು ಅಲಾಯಿ ಕುಣಿಯಲ್ಲಿ ಬಿದ್ದಿರ್ತಾನೆ. ಸಾಕಷ್ಟು ಬೆಂಕಿ ಇರುವಂತ ಹಿನ್ನೆಲೆಯಲ್ಲಿ ಆ ಅಲಾಯಿ ಕುಣಿಯಲ್ಲಿ ಕೂಡ ಅವ್ರನ್ನ ಕಾಪಾಡಲು ಕೂಡ ಅಲ್ಲಿ ಗ್ರಾಮಸ್ಥರು ಮತ್ತೆ ಆ ಕುಟುಂಬಸ್ಥರು ಕೂಡ ಅಲ್ಲಿ ಏನು ಅಸಹಾಯಕತನ ತೋರುವುದು ಎದ್ದು ಕಾಣ್ತಾ ಇದೆ ಅಂತ ನಮ್ಮದು ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯಾಕಂತಂದ್ರೆ ಆ ಅಲಾಯಿ ಕುಣಿಯಲ್ಲಿ ಏನೋ ಹನುಮಂತ ಅನ್ನುವಂಥವ್ರು ಕೂಡ ಎರ ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನ ಯರಗಂಟಿ ಗ್ರಾಮದಲ್ಲಿ ನಡೆದಿರುವಂತ ಘಟನೆ ಆಗಿರುವಂತ ಸಂಜೆ ಆ ಯರಗಂಟಿ ಗ್ರಾಮದಲ್ಲಿರುವಂತ ಹನುಮಂತು ಕೂಡ ಸಂಜೆ ಅಲಾಯಿ ಕುಣಿಯಲ್ಲಿ ಕುಣಿದ ಕುಣಿಯಲು ಹೋಗಿರ್ತಾನೆ. ಆ ಕುಣಿಯಲು ಹೋದಂತ ಸಂದರ್ಭದಲ್ಲಿ ಕೂಡ ಕಾಲ್ಜಾರಿ ಆಗ ಬಿದ್ದಿರುವಂತದ್ದು, ಆ ಬೆಂಕಿಯಲ್ಲಿ ಕೂಡ ನೊಂದು ನೊಂದುತ್ತಾ ಇರುವಂತದ್ದು ಕೂಡ ವಿಡಿಯೋ ವೈರಲ್ ಆಗಿರುವಂತದ್ದು. ಆದ್ರೆ ಯಾರೇ ಒಂದು ಸಹಾಯಕ ಕೂಡ ಬರ್ಲೇ ಇರೋರು. ಆಮೇಲೆ ಅಲ್ಲಿರುವಂತ ಗ್ರಾಮಸ್ಥರು ಕೂಡ ಒಂದು ಧೈರ್ಯವನ್ನು ತೋರಿ ಅವರ ಹನುಮಂತ ಅವರನ್ನು ಕೂಡ ಕೈ ಎಳೆದಿರುವಂತದ್ದು. ಆದ್ರೆ ಅಲ್ಲಿ ಕೆಲವು ಕ್ಷಣಗಳಲ್ಲಿ ಮಾತ್ರ ಒಂದು ಉಸಿರು ಹಾಡದೆ ಇರುವಂತ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಹನುಮಂತು ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು ಒಂದು ಮಾ ಒಂದು ಮಾಹಿತಿ ನೀಡಿದ ನೀಡಿದ್ರು. ಮತ್ತೆ ಒಂದು ಸುಳ್ಳು ವಿಷಯ ಕೂಡ ಹಬ್ಬಿರುವಂತದ್ದು. ಇದರಿಂದಾಗಿ ಸಾಕಷ್ಟು ಜನ ಮತ್ತೆ ಒಂದು ರೀತಿಯಾಗಿ ಅಲ್ಲಿ ಜನರು ಒಂದು ನಂಬಿಕೆಗಾಗಿ ಒಂದು ಆಸ್ಪತ್ರೆಗೆ ಕರೆದೋದ್ರೆ ಯಾವ ರೀತಿ ಆಗುತ್ತೆ ಅನ್ನುವಂತ ವಿಚಾರಕ್ಕಾಗಿ ನೇರವಾಗಿ ಹನುಮಂತ ಅವರನ್ನು ಕೂಡ ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೂ ಕೂಡ ದಾಖಲಾಗಿರುವಂತದ್ದು.
ಎಸ್
ಈಗಷ್ಟೇ ತನ್ನ ಸಾವಿನ ಬದುಕಿನ ಮಧ್ಯೆ ಕೂಡ ಹೋರಾಡ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು ಅಖಿಲೇಶ್.
ಎಸ್ ಧನ್ಯವಾದಗಳು ಅನಿಲ್ ಕುಮಾರ್ ತಮ್ಮೆಲ್ಲ ಮಾಹಿತಿಗೆ. ಬೆಂಗಳೂರು ಜನರ ನೀರಿನ ಬವಣೆ ನೀಗಿಸಲು ಮೇಕೆದಾಟು ಯೋಜನೆ ಪರಿಹಾರವನ್ನ ಕಂಡುಕೊಂಡಿರುವಂತ ರಾಜ್ಯ ಸರ್ಕಾರಕ್ಕೆ ಅದನ್ನ ಜಾರಿ ಮಾಡೋದೇ ಸವಾಲಾಗ್ಬಿಟ್ಟಿದೆ. ಈಗ ಇದೇ ರಾಜಕೀಯ ಪ್ರತಿಷ್ಠೆಗೆ ಸಿಲುಕಿಕೊಂಡಿದ್ದು Congress versus H D Kumaraswamy talk ವಾರ್ಗೆ ಕಾರಣ ಆಗಿದೆ. ಕುಮಾರಸ್ವಾಮಿ ಕಾಂಗ್ರೆಸ್ ಮಧ್ಯೆ ಮತ್ತೊಂದು ಯುದ್ಧ. ಮತ್ತೆ ಮುನ್ನೆಲೆಗೆ ಬಂತು ಮೇಕೆದಾಟು ಕಾದಾಟ. ಮೇಕೆದಾಟು ಯೋಜನೆ ಕೈದಳದ ಮಧ್ಯೆ ವಾರ್.
ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯೆ ಕಾವೇರಿ ವಾರ್ ಇಂದು ನಿನ್ನೆಯದ್ದಲ್ಲ. ಅದರ ಜೊತೆಗೆ ಈಗ ಮೇಕೆದಾಟು ಯೋಜನೆಯು ಸೇರಿಕೊಂಡಿದ್ದು, ಕರ್ನಾಟಕದ ಮಹತ್ವದ ಮೇಕೆದಾಟು ಯೋಜನೆಗೆ ತಮಿಳುನಾಡು ಸರ್ಕಾರ ಸದಾ ಅಡ್ಡಗಾಲು ಹಾಕುತ್ತಿದೆ. ಇದರ ಮಧ್ಯೆ ಕರ್ನಾಟಕದಲ್ಲಿ ಮೇಕೆದಾಟು ಯೋಜನೆಯ ಸಂಬಂಧ ರಾಜ್ಯದಲ್ಲಿ ರಾಜಕೀಯ ಕಾಳಗಕ್ಕೂ ಕಾರಣವಾಗಿದೆ. ಕಾಂಗ್ರೆಸ್ ತಮಿಳುನಾಡು ಸರ್ಕಾರವನ್ನ ಒಪ್ಪಿಸಲಿ, ನಾನು ಮೋದಿಯನ್ನ ಐದೇ ನಿಮಿಷದಲ್ಲಿ ಒಪ್ಪಿಸುತ್ತೇನೆ. ಕಾಂಗ್ರೆಸ್ ನಾಯಕರಿಗೆ ಎಚ್ಡಿಕೆ ಓಪನ್ ಚಾಲೆಂಜ್. ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಶಕ್ತಿ ಇದ್ರೆ ತಮಿಳುನಾಡಿನ ಆಡಳಿತಾರೂಢ ಮಿತ್ರ ಪಕ್ಷವನ್ನ ಮೇಕೆದಾಟು ಯೋಜನೆಗೆ ಒಪ್ಪಿಸಲಿ. ಹಾಗೆ ಮಾಡಿದ್ರೆ ನಾನು ಐದೇ ನಿಮಿಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಒಪ್ಪಿಗೆಯನ್ನ ಕೊಡಿಸ್ತೇನೆ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸವಾಲ್ ಹಾಕಿದ್ರು. ಕಾಂಗ್ರೆಸ್ ಪಕ್ಷದವರಿಗೆ ತಮಿಳುನಾಡು ಸರ್ಕಾರವನ್ನ ಒಪ್ಪಿಸುವ ಶಕ್ತಿ ಇಲ್ಲ, ಧಿಕ್ಕರಿಸುವ ಶಕ್ತಿಯೂ ಇಲ್ಲ. ತಮಿಳುನಾಡು ಸರ್ಕಾರವನ್ನ ಧಿಕ್ಕರಿಸಿ ಮೇಕೆದಾಟು ಯೋಜನೆ ಅನುಷ್ಠಾನಕ್ಕೆ ಮುಂದಾದ್ರೆ ಅದು ಸಾಧ್ಯವಾಗುತ್ತದೆ. ಕಾಂಗ್ರೆಸ್ ಕೈಯಲ್ಲಿ ಅದು ಸಾಧ್ಯವಿಲ್ಲ ಅಂದ್ರು.
ಕಾಂಗ್ರೆಸ್ ನಾಯಕರದು ಜವಾಬ್ದಾರಿ ಏನಿದೆ ಅಂತ ಹೇಳಬೇಕಲ್ಲ ಅವರು. ನಾವು ನೂರು ಬಾರಿ ಹೇಳಿದ್ದೇನೆ, ಪಕ್ಕದ ತಮಿಳುನಾಡಿನ ಇವರ ಮಿತ್ರ ಪಕ್ಷ ಇದೆಯಲ್ಲ ಡಿ ಎಂ ಕೆ, ಅವ್ರ ಜೊತೆಗೆ ನೀವು ಕೂತ್ ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿಯರ್ ಮಾಡಿಸ್ಬೋದು. ನೀವು ಇವರು ವಿರೋಧ ಮಾಡ್ಕೊಂಡು ಕೋರ್ಟ್ಗೆ ಹೋಗಿ ಕೂತಿದ್ದಾಗ ನಾನೇನು ಮಾಡೋಕ್ಕಾಗತ್ತೆ? ನಾನೇನು ಮೇಕೆದಾಟು ಹರಿಸ್ತೀನಿ ಅಂತ ಹೇಳಿ ಪಾದಯಾತ್ರೆ ಮಾಡಿರಲಿಲ್ಲ. ಪಾದಯಾತ್ರೆ ಮಾಡಿದ್ದು ಇವರು, ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದ್ಮೇಲೆ ಮಾಡಬೇಕಾದ್ರೆ ಅವರು.
ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಗೆ ಕಿಡಿಕಾರಿರುವಂತಹ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಅವರು ಏನ್ರಿ ಮಾತನಾಡ್ತಾರೆ? ಗೋವಾದಲ್ಲಿ ಅವರ ಸರ್ಕಾರ ಇದೆಯಲ್ಲ, ಯಾಕೆ ಮಹದಾಯಿಗೆ ಅವಕಾಶವನ್ನ ಕೊಡ್ತಿಲ್ಲ, ಮೇಕೆದಾಟಿಗೆ ಯಾಕೆ ಪರ್ಮಿಷನ್ ಕೊಡಲ್ಲ ಅಂತ ಪ್ರಶ್ನಿಸಿದ್ದಾರೆ. ಇದರ ಜೊತೆಗೆ ಸಚಿವ ಎಂಬಿ ಪಾಟೀಲ್ ಸಹ ಕುಮಾರಸ್ವಾಮಿಗೆ ನಯವಾಗಿನೇ ತಿರುಗೇಟು ನೀಡಿದ್ದಾರೆ.
ನಾನು ಅದ್ರ ಅಪ್ಪನಾಗ ಮಾತಾಡ್ಬೋದು, ಅದು ಏನ್ ಮಾತಾಡ್ತಾರೆ ಅವ್ರ ಮಾತಾಡೋದು ನೀವು ಕೇಳ್ತಿರಲ್ರಿ ಯಜಮಾನ್ರೆ, ನೀವು ಸೋ ಸೀನಿಯರ್, ಅವ್ರು ಬಿಟ್ಬಿಡ್ಬೇಕ್ರಿ ಅಂತ ಹಂಗ್ ಮಾತಾಡ್ತಾರೇನ್ರಿ? ಗೋವಾದಲ್ಲಿ ಎರಡು ಸರ್ಕಾರ ಇತ್ತಲ್ರಿ ಬಿಜೆಪಿದು, ಯಾಕ್ರಿ ವಹಿಸ್ಲಿಲ್ಲ? ಈಗ ಗೋವಾದಲ್ಲಿ ಬಿಜೆಪಿ ಇತ್ತು, ಇಲ್ಲೂ ಬಿಜೆಪಿ ಇತ್ತು ಬೊಮ್ಮಾಯಿ ಇದ್ದಾಗ, ಅದ್ಯಾಕ್ರಿ ಒಪ್ಪಿಸ್ಲಿಲ್ಲ? ಈಗ ಅವ್ರ ಸ್ಟೇಟ್ ಇಂಟ್ರೆಸ್ಟ್ ಬಿಟ್ಬಿಟ್ಟು ಬರ್ತಾರೇನ್ರಿ ನಮ್ಗೆ? ನಮ್ಮ ಹತ್ರಕ್ಕೆ ರಾಜಕೀಯವಾಗಿ ಅವ್ರಿಗೆ ಅವಶ್ಯಕತೆ ಇದೆ, ನಮ್ಗೆ ಅವಶ್ಯಕತೆ ಇದೆ. ಕೇಂದ್ರದಲ್ಲಿ ಅವ್ರು ಬಿಜೆಪಿ ಜೊತೆ ಹೋಗಲ್ಲ, ಕಾಂಗ್ರೆಸ್ ಜೊತೆ ಇದ್ದಾರೆ. ಅದಕ್ಕೂ ವೈಯಕ್ತಿಕವಾಗಿ ಸ್ಟೇಟ್ ಇಂಟ್ರೆಸ್ಟ್ ಕರ್ನಾಟಕದ ಏನ್ ಮಾತಾಡ್ತಾರ್ರಿ ಕುಮಾರಸ್ವಾಮಿ ಅವ್ರು? ನೀವು ಹೇಳಕ್ಕಿಲ್ವೇನ್ರಿ ಅವ್ರಿಗೆಲ್ಲ? ಓನ್ಲಿ ನಮ್ ಅವ್ರು ಹೇಳೋದು ಅಲ್ಲೇ ಬಿಟ್ಬಿಟ್ಟು ನಮ್ಮ ಹತ್ರ ಕೇಳಬಾರ್ದು, ಇಲ್ಲ ನಮ್ಮ ಹತ್ರ ಕೇಳಬೇಕು ಅಂದ್ರೆ ನಿಮ್ಗೆ ಅರ್ಥ ಆಗಿದೆಯಲ್ಲ.
Mekedatu ಪಾದಯಾತ್ರೆಯನ್ನು ಮಾಡಿದ್ದೀವಿ. ಸೊ ಹೀಗಾಗಿ ನಮಗೆ ಇದರಿಂದ ಕೇವಲ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಸಂಕಷ್ಟ ಬಂದಂಥ ಸಂದರ್ಭದಲ್ಲಿ ನಾವು ತಮಿಳುನಾಡಿಗೂ ಕೂಡ ನೀರು ಕೊಡ್ಬೋದಾಗಿದೆ ಮೇಕೆದಾಟುದಿಂದ. ಹೀಗಾಗಿ ಇದು ಪ್ರಮುಖವಾದಂಥ ಯೋಜನೆ. ಇದರಲ್ಲಿ ಕಾಂಗ್ರೆಸ್ಸು, ಬಿ ಜೆ ಪಿ, ಅದು ಜನತಾದಳ ಮುಖ್ಯ ಅಲ್ಲ, ಅಥವಾ ಯಾರು ಹೋರಾಟ ಮಾಡಿದರೆ ಮುಖ್ಯ ಅಂತಲ್ಲ. ಅಷ್ಟೇ ಅಲ್ಲ, ತಮಿಳುನಾಡಿಗೂ ಕೂಡ ಅನುಕೂಲ ಆಗುತ್ತೆ. ಬೇ ಕೇವಲ ಇದು ಏನಾಗಿದೆ ರಾಜಕೀಯವಾಗಿ ಇದನ್ನ ಇಲ್ಲಿ ನಾವು ಮೇಕೆದಾಟು ಮಾತಾಡಿಬಿಟ್ರೆ ತಮಿಳುನಾಡಲ್ಲಿ ಅವ್ರಿಗೂ ಗೊತ್ತಿದೆ, ಇದು ಅವ್ರಿಗೂ ಸತ್ಯಾಸತ್ಯತೆ ಗೊತ್ತಿದೆ, ಇದರಿಂದ ನಮಗೂ ಲಾಭ ಆಗ್ತದೆ, ಸಂಕಷ್ಟ ಸಮಯದಲ್ಲಿ ನಮ್ಗೆ ನೀರು ದೊರಕ್ತದೆ ಅಂತೇಳಿ. ಆ ರಾಜಕೀಯವಾಗಿ ಜನ ಏನೋ ಬೇರೆ ಪಕ್ಷಗಳು ಇದು ಮಾಡ್ತಾವಂತೆ, ಅಲ್ಲಿಯ ರಾಜಕೀಯ ಪಕ್ಷಗಳು ಇದು ಮಾಡ್ತವೆ. ಹೀಗಾಗಿ ಇದು ಮಹತ್ವದಲ್ಲ. ಕುಮಾರಸ್ವಾಮಿ ಅವ್ರಿಗೆ ಹೇಳ್ತೀನಿ, ತಾವು ಸಹಕಾರ ಮಾಡಬೇಕು. ಮೇಕೆದಾಟು ಆಗೋದ್ರಿಂದ ಇವತ್ತು ಕ ಬೆಂಗಳೂರಿನ ಕುಡಿಯುವ ನೀರು ಎಲ್ಲವೂ ಕೂಡ ಬಗೆಹರಿತದೆ.
ಒಟ್ಟಾರೆ ಮೇಕೆದಾಟು ಯೋಜನೆ ಜಾರಿಯಿಂದ ಬೆಂಗಳೂರು ಜನರ ನೀರಿನ ಬವಣೆ ನೀಗಲಿದೆ. ಆದರೆ ರಾಜಕೀಯ ನಾಯಕರ ಇಚ್ಛಾಶಕ್ತಿಯ ಕೊರತೆಯಿಂದ ಯೋಜನೆಯ ಜಾರಿ ವಿಳಂಬ ಆಗ್ತಿದ್ದು ಕಾಮಗಾರಿ ಆರಂಭವೇ ಅನುಮಾನ ಮೂಡಿಸಿದೆ. ಇನ್ನಾದ್ರೂ ರಾಜಕೀಯ ನಾಯಕರು ಪ್ರತಿಷ್ಠೆಯನ್ನ ಬದಿಗಿಟ್ಟು ಯೋಜನೆಗಾಗಿ ಒಗ್ಗಟ್ಟಾಗಲಿ ಅನ್ನೋದೇ ಜನರ ಆಶಯ. News desk, guarantee news. ಮತ್ತಷ್ಟು ಅಪ್ಡೇಟ್ಸ್ ನೀಡ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಪ್ರಿಯ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ ಗಳಲ್ಲಿ ಲಭ್ಯ. Tata Play one six six five, Hathway network two two five, U Digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel net nine one two eight, Basava cable network five four, City channel network five four, R S T digital one zero one, Vinayak cable five four, Mubarak digital five four, S B cable five four, Bhosale network five two, Surya digital five four, Gayatri network five three, Global Vision three three, Janani.
Welcome back. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಪವರ್ ಪ್ರಾಬ್ಲಮ್ ಶುರುವಾಗಿ ಬಹಿರಂಗ ಬ್ಯಾಟಲ್ ಜೋರಾಗಿದ್ರು ಕಾಂಗ್ರೆಸ್ ಶಿಸ್ತು ಸಮಿತಿ ಮಾತ್ರ ಗಪ್ಚುಪ್ ಆಗಿದೆ. ಆಂತರಿಕ ವಿಚಾರಗಳನ್ನ ಬಹಿರಂಗವಾಗಿ ಮಾತನಾಡಿ ಡ್ಯಾಮೇಜ್ ಮಾಡ್ತಿರುವಂತ ಶಾಸಕರಿಗೆ ನೋಟಿಸ್ ಜಾರಿ ಮಾಡೋದನ್ನ ಬಿಟ್ಟು ಮೂಲೆ ಗುಂಪಾಗಿದೆ. ಹಾಗಾದ್ರೆ ಕೆಪಿಸಿಸಿಯಲ್ಲಿ ಡಿಸಿಪ್ಲಿನರಿ ಕಮಿಟಿ ಹಲ್ಲು ಕಿತ್ತ ಹಾವಾ?
ಕಾಂಗ್ರೆಸ್ನಲ್ಲಿ ಜೋರಾಯಿತು ಪವರ್ ಶೇರಿಂಗ್ ವಾರ್. ಬಹಿರಂಗ ಹೇಳಿಕೆ ನೀಡಿದ್ರು ಶಿಸ್ತು ಸಮಿತಿ don't care. Damage ಮಾಡಿದ್ರು ಡಿಸಿಪ್ಲಿನರಿ ಕಮಿಟಿ ಗಪ್ಚುಪ್. ಶಾಸಕರಿಂದ ಬಹಿರಂಗವಾಗಿ ಅಸಮಾಧಾನ, ಆಕ್ರೋಶ. ಸಚಿವರಿಂದ ಸೆಪ್ಟೆಂಬರ್ ಕ್ರಾಂತಿಯ ಲೆಕ್ಕಾಚಾರ. ರಾಜ್ಯ ಉಸ್ತುವಾರಿ ಸಮ್ಮುಖದಲ್ಲೇ ಶಾಸಕರಿಂದ ಅಧಿಕಾರ ಹಂಚಿಕೆಗೆ ಒತ್ತಡ. ಇದು ರಾಜ್ಯ ಕಾಂಗ್ರೆಸ್ನಲ್ಲೀಗ ಸದ್ಯಕ್ಕೆ ಎಲ್ಲವೂ ಸರಿಯಿಲ್ಲ. ಸಿಎಂ ಡಿಸಿಎಂ ಮಧ್ಯೆ ಒಂದೆಡೆ ಸಿಎಂ ಕುರ್ಚಿಗಾಗಿ ಬಿಗ್ ಫೈಟ್ ನಡೆಯುತ್ತಿದ್ರೆ, ಇನ್ನೊಂದೆಡೆ ಸಿಎಂ ಡಿಸಿಎಂ ಪರವಾಗಿ ಅವರ ಆಪ್ತ ಬಣದ ಶಾಸಕರು ಸಚಿವರು ಬಹಿರಂಗವಾಗಿ ಹೇಳಿಕೆಗಳನ್ನ ನೀಡುತ್ತಿದ್ದಾರೆ. ಶಾಸಕರು ಸಚಿವರು ಬಹಿರಂಗವಾಗಿ ಹೇಳಿಕೆ ನೀಡುತ್ತಿರೋದು ಪಕ್ಷಕ್ಕೆ ಸಾಕಷ್ಟು ಮುಜುಗರವನ್ನ ತಂದಿಟ್ಟಿದೆ. ಕೈಪಡೆಯ ಕಲಹ ವಿಪಕ್ಷಗಳಿಗೆ ಅಸ್ತ್ರವಾಗಿದೆ. ಅಲ್ಲದೆ ಸ್ವತಃ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಎಲ್ಲರೂ ಬಾಯಿ ಮುಚ್ಕೊಂಡಿರಿ ಎಂದು ಎಚ್ಚರಿಕೆ ನೀಡಿದ ಬಳಿಕವೂ ಶಾಸಕರು ಸಚಿವರು ಬಹಿರಂಗವಾಗಿ ಹೇಳಿಕೆಗಳನ್ನ ನೀಡುತ್ತಿದ್ರು. ಕಾಂಗ್ರೆಸ್ ಪಕ್ಷದ ಶಿಸ್ತು ಸಮಿತಿ ಮಾತ್ರ ಸೈಲೆಂಟ್ ಆಗಿರೋದು ಅನುಮಾನಕ್ಕೆ ಕಾರಣವಾಗಿದೆ. ಸಿಎಂ ಸಿದ್ದರಾಮಯ್ಯ ಪರವಾಗಿ ಅವರ ಆಪ್ತ ಬಣದಲ್ಲಿರುವ ಸಚಿವರು ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಬೀಸ್ತಿದ್ದಾರೆ. ಇನ್ನೊಂದೆಡೆ ಡಿಸಿಎಂ ಡಿಕೆಶಿ ಇದೇ ಅವಧಿಯಲ್ಲಿ ಸಿಎಂ ಆಗಬೇಕೆಂದು ಅವರ ಆಪ್ತರು ಹಾಗೂ ಡಿಕೆಶಿ ಸಹೋದರ ಡಿಕೆ ಸುರೇಶ್ ಸಹ ಬಹಿರಂಗವಾಗಿ ಹೇಳಿಕೆ ನೀಡುತ್ತಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತು ಪಾಲಿಸಲು ಶಿಷ್ಟಾಚಾರ ಪಾಲನೆ ಕುರಿತು ರೆಹಮಾನ್ ಖಾನ್ ನೇತೃತ್ವದ ಕಮಿಟಿ ಇದ್ರೂ ಶಿಸ್ತು ಸಮಿತಿ ಮಾತ್ರ ಫುಲ್ ಸೈಲೆಂಟ್ ಆಗಿದೆ. ನೋಟಿಸ್ ನೀಡುವ ಅಧಿಕಾರ ಇರುವ ಶಿಸ್ತು ಸಮಿತಿ ಫುಲ್ ಸೈಲೆಂಟ್ ಆಗಿದ್ದು, ಸಿಎಂ ಡಿಸಿಎಂ ಬಣದ ನಾಯಕರ ಸಹವಾಸ ನಮಗ್ಯಾಕೆ ಅಂತ ಶಿಸ್ತು ಸಮಿತಿ ಮೌನಕ್ಕೆ ಶರಣಾಗಿದೆ. ಲಕ್ಷ್ಮಣ ರೇಖೆ ದಾಟಿ ಹೇಳಿಕೆ ನೀಡುವ ಶಾಸಕರು ಸಚಿವರಿಗೊಂದು ನ್ಯಾಯ, ಸಾಮಾನ್ಯ ಕಾರ್ಯಕರ್ತರಿಗೆ ಮತ್ತೊಂದು ನ್ಯಾಯವ ಎನ್ನುವಂತಾಗಿದೆ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಕಳೆದ್ರೂ ಬಣಬಡಿದಾಟ ನಿಂತಿಲ್ಲ. ಅಷ್ಟೇ ಅಲ್ಲ, ರಾಜ್ಯ ಉಸ್ತುವಾರಿ ಎಐಸಿಸಿ ಅಧ್ಯಕ್ಷರು ಬಹಿರಂಗವಾಗಿ ಎಚ್ಚರಿಕೆ ನೀಡಿದ್ರೂ ರಾಜ್ಯ ಕಾಂಗ್ರೆಸ್ನಲ್ಲಿ ಬಣಬಡಿದಾಟ ತಣ್ಣಗಾಗಿಲ್ಲ. ಹೀಗಾಗಿ ಕಾಂಗ್ರೆಸ್ನ ಶಿಸ್ತು ಸಮಿತಿ ಇರೋದು ಹೆಸರಿಗೆ ಮಾತ್ರವಾ ಅಥವಾ ಸಾಮಾನ್ಯ ಕಾರ್ಯಕರ್ತರ ವಿರುದ್ಧ ಮಾತ್ರ ಕ್ರಮ ಕೈಗೊಳ್ಳಲು ಶಿಸ್ತು ಇದೆಯಾ ಅನ್ನೋ ಪ್ರಶ್ನೆ ಇದೀಗ ಕೈಪಾಳೆಯದಲ್ಲಿ ಕೇಳಿ ಬರ್ತಾ ಇದೆ. Veeresh Dani, political bureau, Guarantee News.
ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ವಿಚಾರಕ್ಕೆ ಮಾಜಿ ಸಂಸದ ಡಿಕೆ ಸುರೇಶ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ದೇವನಹಳ್ಳಿಯಲ್ಲಿ ಮಾತನಾಡಿದಂತ ಅವರು, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಹುದ್ದೆ ಖಾಲಿ ಇಲ್ಲ. ಕಾಂಗ್ರೆಸ್ ಪಕ್ಷದ ನೇತೃತ್ವವನ್ನ ಡಿಕೆ ಶಿವಕುಮಾರ್ ಅವರು ವಹಿಸಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಕೆಲಸ ಮಾಡ್ತಿದ್ದಾರೆ. ಹೈಕಮಾಂಡ್ ಕೂಡ ಸಿಎಂ ಹುದ್ದೆ ಖಾಲಿ ಇಲ್ಲ ಅಂತ ಹೇಳಿದೆ. ಸಿದ್ದರಾಮಯ್ಯ ಅವರೇ ಇನ್ನು ಜೊತೆಯಲ್ಲಿ ಡಿಕೆ ಶಿವಕುಮಾರ್ ಅವರು ಕೈ ಜೋಡಿಸಿ ಕೆಲಸವನ್ನ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಅಧಿಕಾರ ಹಂಚಿಕೆಯ ಮಾತೇ ಇಲ್ಲ ಅನ್ನೋದಾಗಿ ಡಿಕೆ ಸುರೇಶ್ ಹೇಳಿದ್ದಾರೆ.
ಸೊ ಪಕ್ಷದ ಹೈಕಮಾಂಡ್ ಕೂಡ ಸ್ಪಷ್ಟ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಏನಿದೆ ಅಂತೇಳಿ. ಅದನ್ನು ಕ್ರಾಂತಿ ಮಾಡೋರು ಯಾರು, ಕ್ರಾಂತಿ ಬಗ್ಗೆ ಮಾತನಾಡಿದವ್ರನ್ನೇ ನೀವು ಕೇಳಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಹುದ್ದೆ ಖಾಲಿ ಇಲ್ಲ. ಕಾಂಗ್ರೆಸ್ ಪಕ್ಷದ ನೇತೃತ್ವವನ್ನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ವಹಿಸಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಪಕ್ಷದ ಹೈಕಮಾಂಡ್ ಕೂಡ ಸ್ಪಷ್ಟವಾಗಿ ಹುದ್ದೆ ಖಾಲಿ ಇಲ್ಲ ಅಂತ ಹೇಳಿದೆ. ನನಗೂ ಕಾಣಿಸ್ತಾ ಇದೆ, ನಿಮಗೂ ಕಾಣಿಸ್ತಾ ಇದೆ, ಸ್ಪಷ್ಟಪಡಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಗಟ್ಟಿಯಾಗಿ ಡಿ ಕೆ ಶಿವಕುಮಾರ್ ಅವರ ಜೊತೆಯಲ್ಲಿ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ.
ರಾಜ್ಯ ಬಿಜೆಪಿಯಲ್ಲಿ ಇದೀಗ ರಾಜ್ಯಾಧ್ಯಕ್ಷರ ಬದಲಾವಣೆಯದ್ದೇ ಸದ್ದು. ರಾಜಹುಲಿ ಪುತ್ರ ವಿಜಯೇಂದ್ರ ಅವರೇ ಮುಂದುವರಿತಾರಾ ಅಥವಾ ಹೈಕಮಾಂಡ್ ನಾಯಕರು ರೆಬಲ್ಸ್ ಮಾತಿಗೆ ಮಣೆ ಹಾಕ್ತಾರಾ? ಹಾಗಿದ್ರೆ ರಾಜ್ಯಾಧ್ಯಕ್ಷ ಬದಲಾವಣೆ ಯಾವಾಗ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ.
ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆಗೆ ಕೌಂಟ್ಡೌನ್. ರಾಜ್ಯಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ಯಾವಾಗ ಅನೌನ್ಸ್? ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಭಾರೀ ತಲ್ಲಣ ಮೂಡಿಸಿದೆ. ವಿಜಯೇಂದ್ರ ವಿರುದ್ಧ ರೆಬೆಲ್ ಟೀಮ್ ಸಿಡಿದೆದ್ದಿದ್ದು, ವಿಜಯೇಂದ್ರ ಹಠಾವೋ ಅನ್ನೋ ಕೂಗು ಕೂಡ ಜೋರಾಗಿದೆ. ಆದರೆ ಮೊನ್ನೆ ವಿಜಯೇಂದ್ರ ಹೇಳಿರೋ ಮಾತು ರೆಬೆಲ್ ನಾಯಕರನ್ನ ಮತ್ತಷ್ಟು ಕೆಣಕಿದೆ. ಇದೇ ವಿಚಾರವಾಗಿ ಹೈಕಮಾಂಡ್ ಭೇಟಿಗೆ ರೆಬೆಲ್ಸ್ ಟೀಮ್ ಕಸರತ್ತು ನಡೆಸಿದೆ. ಈಗಾಗಲೇ ಬಿಜೆಪಿಯಲ್ಲಿ ಬೇರೆ ಬೇರೆ ರಾಜ್ಯಗಳ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಿದೆ. ಆದರೆ ಕರ್ನಾಟಕ, ಗುಜರಾತ್ ಸೇರಿದಂತೆ ಇನ್ನೂ ಕೆಲವು ರಾಜ್ಯಗಳ ಆಯ್ಕೆ ಬಾಕಿ ಇದೆ. ಹೀಗಾಗಿ ಕರ್ನಾಟಕ ರಾಜ್ಯಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ಆಗಮಿಸಲಿದ್ದಾರೆ. ಬಿಜೆಪಿಯಲ್ಲೇ ಆಂತರಿಕ ಚುನಾವಣೆ ನಡೆಸಲಿದ್ದಾರೆ. ಎಲ್ಲ ಗೊಂದಲ ಬಗೆಹರಿದ ನಂತರ ರಾಜ್ಯಾಧ್ಯಕ್ಷರ ಹೆಸರು ಘೋಷಣೆ ಮಾಡೋ ಸಾಧ್ಯತೆ ಇದೆ. ಅಲ್ಲದೆ ವಿಜಯೇಂದ್ರ ಹೆಸರೇ ಮುಂದುವರಿಯುತ್ತಾ ಅನ್ನೋ ಕುತೂಹಲ ಕೂಡ ಇದೆ. ಈಗಾಗಲೇ ವಿಜಯೇಂದ್ರ ವರದಿ ಹೈಕಮಾಂಡ್ ತಲುಪಿದ್ದು ಸೈ ಎನಿಸಿಕೊಂಡಿದ್ದಾರೆ. ಈಗ ಹೈಕಮಾಂಡ್ ತೀರ್ಮಾನವೇ ಅಂತಿಮವಾಗಲಿದೆ. ಅಧ್ಯಕ್ಷರ ಆಯ್ಕೆ ಟೆನ್ಷನ್, ಯತ್ನಾಳ್ ಜಾರಕಿಹೊಳಿ ಭೇಟಿ ನಿಗೂಢ.
ಕೊನೆ ಕ್ಷಣದ ಕಸರತ್ತು ನಡೆಸುತ್ತಿದ್ದಾರಾ ರೆಬೆಲ್ ನಾಯಕರು? ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಭಾರೀ ಟೆನ್ಷನ್ ತಂದಿದ್ದು, ಇತ್ತ ಉಚ್ಚಾಟಿತ ಶಾಸಕ ಯತ್ನಾಳ್ ಜಾರಕಿಹೊಳಿ ಭೇಟಿ ನಾನಾ ಅರ್ಥಕ್ಕೆ ಸಾಕ್ಷಿಯಾಗಿದೆ. ಅಧ್ಯಕ್ಷರ ಬಗ್ಗೆಯೇ ಮಾತನಾಡಿ ಪಕ್ಷದಿಂದ ಉಚ್ಚಾಟನೆಯಾಗಿದ್ದ ಯತ್ನಾಳ್ ಜೊತೆ ರಮೇಶ್ ಜಾರಕಿಹೊಳಿ ಭೇಟಿ ಮಾಡಿದ್ದು ಚರ್ಚೆಗೆ ಕಾರಣವಾಗಿದೆ. ಒಳಗೊಳಗೆ ಅಧ್ಯಕ್ಷರ ಬಗ್ಗೆ ಚರ್ಚೆ ಮಾಡಿದ್ರಾ ಅಂತ ರಾಜಕೀಯ ವಲಯದಲ್ಲಿ ಚರ್ಚೆ ಶುರುವಾಗಿದೆ. ರಾಜ್ಯಾಧ್ಯಕ್ಷರ ಆಯ್ಕೆ ಯಾವಾಗ ಅನ್ನೋ ಗೊಂದಲದಲ್ಲಿದ್ದವರಿಗೆ ಬಹುತೇಕ ಮುಂದಿನ ವಾರವೇ ಉತ್ತರ ಸಿಗೋ ಲಕ್ಷಣಗಳು ಕಾಣ್ತಿವೆ. ಇದರ ಜೊತೆಗೆ ಈಗ ರೆಬೆಲ್ ನಾಯಕರ ಮುಂದಿನ ನಡೆ ಏನು, ರಮೇಶ್ ಜಾರಕಿಹೊಳಿ ಯತ್ನಾಳ್ ಭೇಟಿಯ ಹಿಂದಿನ ಮರ್ಮವೇನು ಅನ್ನೋದು ಕುತೂಹಲ ಮೂಡಿಸಿದೆ. Kavana Shivanna, political bureau, Guarantee News.
ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆರ್ಎಸ್ಎಸ್ ಬ್ಯಾನ್ ಆಗುತ್ತೆ ಅಂತ ಪ್ರಿಯಾಂಕ್ ಖರ್ಗೆ ಕೊಟ್ಟಂತ ಹೇಳಿಕೆ ಬಿಜೆಪಿಯನ್ನ ಕೆರಳಿಸಿದೆ. ಅಷ್ಟೇ ಅಲ್ಲ, ರಾಜ್ಯ ರಾಜಕೀಯದಿಂದ ಹಿಡಿದು ನ್ಯಾಷನಲ್ ಲೆವೆಲ್ ಅಲ್ಲೂ ಕೂಡ ಸುದ್ದಿ ಆಗಿದ್ದಾರೆ. ಸಂಘ ಪರಿವಾರದ ತಂಟೆಗೆ ಬಂದ್ರೆ ಸರ್ವನಾಶ ಆಗ್ತೀರಾ ಅಂತ ಬಿಜೆಪಿಗರು ಗುಡುಗಿದ್ದಾರೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆರ್ಎಸ್ಎಸ್ ಬ್ಯಾನ್ ಆಗುತ್ತಾ? ಪುಟಾಣಿ ಖರ್ಗೆ ಹುಚ್ಚ, ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿ ಕೆಂಡ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ದೇಶದಲ್ಲಿ ಆರ್ಎಸ್ಎಸ್ ಬ್ಯಾನ್ ಆಗುತ್ತೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಕೊಟ್ಟ ಸ್ಟೇಟ್ಮೆಂಟ್ ರಾಜ್ಯ ರಾಜಕೀಯ ಅಲ್ಲದೆ ನ್ಯಾಷನಲ್ ಅಲ್ಲೂ ಭಾರಿ ಸುದ್ದಿ ಮಾಡ್ತಿದೆ. ಖರ್ಗೆ ಕೊಟ್ಟ ಹೇಳಿಕೆ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಆರ್ಎಸ್ಎಸ್ ಒಂದು ದೇಶಭಕ್ತ ಸಂಘ, ಅದನ್ನೇ ಮುಟ್ಟಿದ್ರೆ ಸರ್ವನಾಶ ಆಗ್ತೀರಾ ಅಂತ ಬಿಜೆಪಿ ನಾಯಕರು ಕೆಂಡಾಮಂಡಲರಾಗಿದ್ದಾರೆ.
ಮಿನಿ ಪುಟಾಣಿ ಖರ್ಗೆ, ಮಿನಿ ಖರ್ಗೆ ಅವ್ರದ್ದು ಈ ಮಿನಿ ಖರ್ಗೆ ಸ್ವಲ್ಪ ಮಟ್ಟಿಗೆ ವ್ಯಾಪ್ತಿ ಮೀರಿ ಹೋಗ್ತಾ ಇರುವಂಥದ್ದನ್ನು ಕಾಣ್ತೇವೆ. ಕೆಲವು ಜನರಿಗೆ ಹಾಗೆ ಆಗಿಬಿಡುತ್ತೆ. ಸಡನ್ನಾಗಿ ಎಲ್ಲರೂ ಸ್ಥಾನಮಾನ ಸಿಕ್ಕಿ ನನ್ನ ಅಪ್ಪ ಸ್ವಲ್ಪ ದೊಡ್ಡದರಲ್ಲಿದ್ದಾರೆ ಅಂತ ಗೊತ್ತಾದ ಕೂಡಲೇ ಏನು ಬೇಕಾದರೂ ಬಾಯಿಗೆ ಬಂದಾಗೆ ಮಾತಾಡುವಂಥ ಹುಚ್ಚುತನ. ಈ ಹುಚ್ಚರಿಗೆ ಉತ್ತರ ಕೊಡುವಂಥ ಪ್ರಯತ್ನ. ಸಂಘ ಇವರು ಮುಟ್ಟಿ ನೋಡಲಿ ಏನಾಗ್ತದೆ ಅಂತೇಳಿ. ಮೊದಲೇ ಇವರು ಭಸ್ಮ ಆಗಿದ್ದಾರೆ. ಇವರ ಭಸ್ಮ ಕೂಡ ಗಾಳಿಯಲ್ಲಿ ಕೂಡ ಹಾರಾಡುವುದಿಲ್ಲ.
ಅಲಯನ್ಸ್ ಇಲ್ಲ ಅಂದ್ರೆ ಅಷ್ಟು ಸೀಟ್ ಗೆಲ್ತಾ ಇರಲ್ಲ ಇವರು. ಮುಂದೆ ನನಗನ್ಸುತ್ತೆ, ಮುಂದೆ ಪಾರ್ಲಿಮೆಂಟ್ ಚುನಾವಣೆ ನಡೆದ್ರೆ ಕಾಂಗ್ರೆಸ್ ಧೂಳಿಪಟ ಆಗೋಗ್ತತೆ. ಈ ದೇಶದ ಭೂಪಟದಲ್ಲೇ ಕಾಂಗ್ರೆಸ್ ಅನ್ನೋದು ಇರೋದೇ ಇಲ್ಲ. ಕಾಂಗ್ರೆಸ್ ಹಟಾವೋ ಅಂತ ಏನಿತ್ತಲ್ಲ, ಹಂಗೆ ಹಟಾವೋ ಹೋಗ್ತದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗ್ತೈತೆ. ತಿರ್ಕನ್ ಕನಸು ಕಾಣಬೇಡಿ. ಆರ್ ಎಸ್ ಎಸ್ ಮುಟ್ಟಕ್ಕಲ್ಲ, ಅದರ ಹತ್ರ ಹೋಗೋಕ್ಕೂ ನಿಮ್ಗೆ ಶಕ್ತಿ ಇಲ್ಲ. ಅದು ಮುಟ್ಟಕ್ಕಲ್ಲ, ಹತ್ರ ಹೋಗೋಕ್ಕೂ ಶಕ್ತಿ ಇಲ್ಲ. ಕಾಂಗ್ರೆಸ್ಸೇ ಮುಳುಗೋಗಿರ್ತದೆ. ಅಷ್ಟರಲ್ಲಿ ಕಾಂಗ್ರೆಸ್ಸೇ ಅವು ಮುಕ್ತ ಆಗೋಗ್ಬಿಟ್ಟಿರ್ತತೆ ದೇಶದಲ್ಲಿ. ಕಾಂಗ್ರೆಸ್ ಮುಕ್ತ ಭಾರತ ಆಗೋಗಿರ್ತತೆ. ಇವರು ನೆಕ್ಸ್ಟ್ ಎಲೆಕ್ಷನ್ ಹೇಳ್ತಾ ಇದ್ದಾರಲ್ಲ, ಕಾಂಗ್ರೆಸ್ ಮುಕ್ತ ಭಾರತ ಆಗೋ.
ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿ ನಾಯಕರು ಏಕವಚನದಲ್ಲೇ ಕಿಡಿಕಾರಿದ್ದಾರೆ. ಅಪ್ಪ ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂತ ಮರಿ ಖರ್ಗೆ ಬಾಯಿಗೆ ಬಂದಂತೆ ಮಾತನಾಡ್ತಿದೆ. ಹೀಗೆ ಹುಚ್ಚರ ರೀತಿ ಮಾತನಾಡೋದನ್ನ ಪುಟಾಣಿ ಖರ್ಗೆ ಬಿಡಬೇಕೆಂದು ಬಿಜೆಪಿ ವಾರ್ನಿಂಗ್ ಮಾಡಿದೆ. ಒಂದು ಪಕ್ಷ ಸಂಘದ ವಿಚಾರಕ್ಕೆ ಬಂದ್ರೆ ಸುಟ್ಟು ಹೋಗ್ತೀರಾ ಅಂತ ಬಿಜೆಪಿ ನಾಯಕರು ಕುಟುಕಿದ್ರು.
ಸಂಘದ ಬಗ್ಗೆ ಮಾತನಾಡಿನೇ ಕಾಂಗ್ರೆಸ್ ಫುಟ್ಪಾತಿಗೆ ಬಂದಿದೆ ಎಂದು ವ್ಯಂಗ್ಯ ಮಾಡಿದ್ದಾರೆ. ಪ್ರಿಯಾಂಕ್ ಖರ್ಗೆಗೆ ಅಧಿಕಾರದ ಮದವೇರಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ, ಆರ್ಎಸ್ಎಸ್ ಬ್ಯಾನ್ ಆಗಲ್ಲ, ಬಿಎಸ್ವೈ ಕಿಡಿ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಮಾಜಿ ಸಿಎಂ ಯಡಿಯೂರಪ್ಪ ವಾಗ್ದಾಳಿ ಮಾಡಿದ್ದಾರೆ. ನಾನು ಮತ್ತು ಮೋದಿಯವರು ಆರ್ಎಸ್ಎಸ್ ಗರಡಿಯಲ್ಲಿ ಬೆಳೆದು ಬಂದವರು, ಆರ್ಎಸ್ಎಸ್ ಮುಟ್ಟೋಕಾಗುತ್ತಾ? ಸುಮ್ಮನೆ ಈ ರೀತಿ ಹೇಳಿಕೆ ಕೊಟ್ಟು ಜನರ ಮುಂದೆ ಹಗುರ ಆಗಬೇಡಿ, ಕೂಡಲೇ ದೇಶದ ಜನರ ಮುಂದೆ ಕ್ಷಮೆಯನ್ನ ಕೇಳುವಂತೆ ಬಿಎಸ್ವೈ ಆಗ್ರಹಿಸಿದ್ದಾರೆ.
ಪ್ರಿಯಾಂಕಾ ಖರ್ಗೆ ಅವರು ಅಧಿಕಾರ ಮದದಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಾವು ಅಧಿಕಾರಕ್ಕೆ ಬಂದರೆ ಬ್ಯಾನ್ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಪ್ರಿಯಾಂಕಾ ಖರ್ಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇಡೀ ದೇಶದ ಉದ್ದಗಲಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರು ಸೇರಿ ಎಲ್ಲರೂ ಸಹ ಅದೇ ಗರಡಿಯಲ್ಲಿ ನಾವೆಲ್ಲ ಬೆಳೆದಂಥವ್ರು. ಅಂಥ ಸಂಘಟನೆಯನ್ನು ನಿಷೇಧ ಮಾಡ್ತೇವೆ ಅಧಿಕಾರಕ್ಕೆ ಬಂದರೆ ಅಂತ ಹೇಳೋ ಮಾತು ಮೊದಲನೇದು, ನೀವು ಅಧಿಕಾರಕ್ಕೆ ಬರೋದು ಕನಸಿನ ಮಾತು.
ಸುಮ್ಮನೆ ಇರಲಾರದೆ ಪ್ರಿಯಾಂಕ್ ಖರ್ಗೆ ಹುಳವನ್ನ ಬಿಟ್ಕೊಂಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಕೊಟ್ಟ ಹೇಳಿಕೆನೇ ಭಾರಿ ತಲೆನೋವಾಗಿದೆ. ಅಷ್ಟೇ ಅಲ್ಲ, ಅವರ ತಂದೆ ಮಲ್ಲಿಕಾರ್ಜುನ ಖರ್ಗೆಗೂ ಕುತ್ತು ತರುವ ಸಾಧ್ಯತೆ ಇದೆ. Kavana Shivanna, political bureau, Guarantee News, Bengaluru. ಇವಿಷ್ಟು ಈ ಹೊತ್ತಿನ ಪ್ರಮುಖ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.